ಸ್ನೇಹಿತರೆ, ನಾವೀಗ ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕ್ ಹಾರಗೊಪ್ಪ ಗ್ರಾಮದಲ್ಲಿ ಬುಡ್ಡಪ್ಪ ಇವರ ಜಮೀನಿನಲ್ಲಿ ಬಂದಿದ್ದೇವೆ. ಬುಡ್ಡಪ್ಪ ಇವರ ಜಮೀನಲ್ಲಿ ನಮಸ್ಕಾರ ಬುಡ್ಡಪ್ಪರೇ. ನಾವು ನಿಮ್ಮ ಹೊಲಕ್ಕೆ ಬಂದು ನೋಡಿದಾಗ ಈ ಹತ್ತಿ ಬೆಳೆ ಬಹಳ ಅಂದ್ರ ಒಂದು ಚೋಟು ಒಂದು ಗೇಣು ಇತ್ತು. ಅವಾಗ ಒಂದು ಯಾವ್ದೋ ಬ್ರೂಮರ್ ಕಂಪನಿದ ಆರ್ಗಾನಿಕ್, ಅದು ಬ್ರೂಮರ್ ಕಂಪನಿದ ಗಟ್ಟಿ ಗೊಬ್ಬರ ಹಾಕಿದ್ರಿ. ಅದು ಫರ್ಟಿಲೈಸರ್ ಹೋಲಿಸಿದ್ರೆ ಇಪ್ಪತ್ತು ಇಪ್ಪತ್ತು ಗೊಬ್ಬರ ಇದ್ದಂಗೆ ಇತ್ತು. ನಾನು ನೋಡಿದ್ದೆ, ವೀಕ್ಷಣೆ ಮಾಡಿದ್ದೆ. ಅವಾಗ ಭಾಳ ಅಂದ್ರ ಎರಡು ಎಲಿ ನಾಲ್ಕು ಎಲಿ ಇತ್ತು. ಅದ ನಂತರ ನಾವು ನಿಮಗೆ ಒಂದು ಸೊಲ್ಯೂಷನ್ ಕೊಟ್ವಿ. ನಮ್ಮ Victory Kit Solution Private Limited Harihara ಈ ಕಂಪನಿಯಿಂದ ಸುಮಾರು ಆರ್ಗಾನಿಕ್ ಪ್ರಾಡಕ್ಟ್ ಅದಾವ ಅಗ್ರಿಕಲ್ಚರ್ ಸಂಬಂಧಪಟ್ಟವು. ಅದ್ರಾಗ ನೀವು ಬ್ಲ್ಯಾಕ್ ಬೋರ್ಡ್, ರೂಟ್ ಕಿಂಗ್ ಹಾಗೂ ಪವರ್ ಸ್ಟಾರ್ ಇವನ್ನ ಮಿಕ್ಸ್ ಮಾಡ್ಕೊಂಡು ಹೊಡಿ ಅಂದಿದ್ವಿ. ನಮ್ಮ ಮಾತಿಗೆ ನೀವು ಒಪ್ಕೊಂಡು ಆ ಎಣ್ಣೆನ ಸ್ಪ್ರೇ ಮಾಡಿದ್ರಿ. ಆ ಎಣ್ಣೆ ಸ್ಪ್ರೇ ಮಾಡಿ ಈಗ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಗೈತಿ. ಅದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆದಾಗ ಆ ಸ್ಪ್ರೇ ಮಾಡಿದಂತ ನಮ್ಮ ಕಂಪ್ನಿ ಎಣ್ಣೆ ನಿಮ್ಮ ಹೊಲಕ್ಕ ಯಾವ ಮಟ್ಟದಲ್ಲಿ ನಿಮಗೆ ಖುಷಿ ಕೊಟ್ಟೈತಿ ಕೊಟ್ಟಿಲ್ಲ ಅನ್ನೋದು ನಿಮ್ಮ ಬಾಯಲ್ಲಿ ಹೇಳ್ಬೇಕು ನೋಡಪ್ಪರ.
ಸರ ಕೊಟ್ಟು ಕೊಟ್ಟಿಲ್ಲ ಅಂತೆಲ್ಲ ಕೊಟ್ಟ ಮೇಲೆ ಬದಲಾವಣೆ ಆಗೈತಿ. ಬದಲಾವಣೆ ಚೆನ್ನಾಗಿ ಆಗಿದೆ.
ಹಾ
ನಾವಂತೂ ಯಾವುದು ಕೆಮಿಕಲ್ ಗೊಬ್ಬರ ಹಾಕಿಲ್ಲ, ಆರ್ಗ್ಯಾನಿಕ್.
ಹೌದು,
ನಮ್ಮ ನಾನು ಮೊದಲೇ ಮಾಡ್ತಾ ಇರೋದು ಆರ್ಗ್ಯಾನಿಕ್.
ಹಾ
ಆರ್ಗ್ಯಾನಿಕ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಕಂಡೈತಿ.
ಹೌದು, ನೀವು ಬಹಳ ಆರ್ಗಾನಿಕ್ ಮೆಚ್ಚಿ ಪ್ರಗತಿಪರ ರೈತರು. ಅದಕ್ಕೆ ನೀವು ಪ್ರಗತಿಪರ ರೈತರು ಆರ್ಗಾನಿಕ್ ಮನಸ್ಸು ಮಾಡ್ತಾರ ಅಂತಾನೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದೀವಿ ನಾವು. ನಮ್ಮ ಮಾತಿಗೆ ಹೋಗೊಟ್ಟು ನೀವು ಆರ್ಗಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ. ಈಗ ಬಾಜು ನಿಮ್ ಕಾಕಾರದ ಹೊಲ ಐತಿ, ಅದು ಫರ್ಟಿಲೈಸರ್ ಯೂಸ್ ಮಾಡಿ ಸುಮಾರು ಒಂದರಿಂದ ಎರಡು ಟೈಮ್ ಫರ್ಟಿಲೈಸರ್ ಗೊಬ್ಬರನು ಕೊಟ್ಟಾರೆ, ಕೆಮಿಕಲ್ ಎಣ್ಣೆನೂ ಸ್ಪ್ರೇ ಮಾಡ್ಯಾರೆ. ನಮ್ದು ಆರ್ಗಾನಿಕ್ ಬರೀ ಒಂದು ಸರ ಸ್ಪ್ರೇ ಮಾಡಿ ಯಾವುದು ಮತ್ತೆ ಬೇರೆ ಯೂಸ್ ಮಾಡಿಲ್ಲ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಈ ಅದ್ಭುತವಾಗಿ ನಿಮ್ಮ ಹೊಲದಲ್ಲಿ ನಮ್ಮ ಕಂಪನಿ ಪ್ರಾಡಕ್ಟ್ ಯೂಸ್ ಮಾಡಿದ್ದಕ್ಕೆ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತತಿ. ನಮಿಗಂತೂ ಬಹಳ ಖುಷಿ ಕೊಟ್ಟತಿ ಭೂಮಿ ತಾಯಿ ಈ ರೀತಿ ಬೆಳೆಸಿದ್ ನೋಡಿ. ನಿಮಗೇನ್ ಅನಿಸ್ತತಿ ಬಡಪ್ಪ ಈ ನಿಮ್ಮ ಹತ್ತಿ ಬೆಳಿ ನೋಡಿ?
ನಮಗೂ ಚ ನಮಗೂ ಚೆನ್ನಾಗಿ ಅನ್ಸೈತ್ರಿ. ಇದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಆರ್ಗ್ಯಾನಿಕ್ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಒಳ್ಳೇದಾಕೈತಿ ಅಂತ ಹೇಳ್ತೀನಿ.
ಹಾ, ಹಂಗಾದ್ರೆ ಯಾವುದೇ ರೈತರು ಆಜು ಬಾಜು ಪಕ್ಕದಾಗಲಿ ನಿಮ್ಮ ಊರಾಗಲಿ ನೀವು ಆರ್ಗಾನಿಕ್ ಪ್ರಾಡಕ್ಟ್ ವಿಕ್ಟರಿ ಕಿಟ್ಟಿನ ಉಪಯೋಗ ಮಾಡಿದ್ದಿ, ಅದರಿಂದ ನಿನಗೆ ಏನ್ ಅನ್ಸೈತಪ್ಪ ಅಂತ ನಿನ್ ರೈತರು ಕೇಳಿದ್ರೆ ನೀನೇನ್ ಹೇಳ್ತಿ ಅವ್ರಿಗೆ?
ಮಾಡಿದ್ರೆ
ಚೆನ್ನಾಗೈತಿ ಅಂತ ಹೇಳಿ ನೀವು ಉಪಯೋಗ ಮಾಡ್ಬೋದು ಅಂತ ಸಜೆಷನ್ ಕೊಡ್ತೀವಿ ಅವ್ರಿಗೆ. ಹಾ, ತುಂಬಾ ಸಂತೋಷ. ಈಗ ನಿಮಗೆ ನಿಮ್ ಕಾಕಾರ ಹೊಲನು ಕಾಣ್ತತಿ, ನಮ್ಮ ಕಂಪನಿ ಪ್ರಾಡಕ್ಟ್ ಯೂಸ್ ಮಾಡಿದ್ದು ಕಾಣ್ತತಿ. ಈ ನಿಮ್ ಕಾಕಾರ ಹೊಲಕ್ಕೂ ಇದಕ್ಕೂ ನೋಡಿದ್ರೆ ಏನ್ ಅನಿಸ್ತತಿ ನಿಮಗೆ? ಇದು ಫರ್ಟಿಲೈಸರ್ ಉಪಯೋಗ ಮಾಡಿದ್ದು ಸರ್ಕಾರಿ ಗೊಬ್ಬರ ಕೆಮಿಕಲ್ ಎಣ್ಣಿನ.
ಚೆನ್ನಾಗಿ.
ಇದು ನಿಮ್ ಕಾಕಾರ ಹೊಲ ಫರ್ಟಿಲೈಸರ್ ಯೂಸ್ ಮಾಡಿದ್ದು, ಇದು ನಿಮ್ಮ ಹೊಲ ಬರೀ ಆರ್ಗಾನಿಕ್ ಯೂಸ್ ಮಾಡಿದ್ದು. ಒಂದೇ ಒಂದ್ ಸಾರಿ ಸ್ಪ್ರೇ ಕೊಟ್ಟವಿ. ಅದಕ್ಕೂ ಇದಕ್ಕೂ ನಿಮಗೆ ಏನ್ ಅನಿಸ್ತತಿ?
ಇದು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಐತ್ರಿ, ಇದು ಸ್ವಲ್ಪ ಜಾಸ್ತಿ ಐತೆ ಆರ್ಗ್ಯಾನಿಕ್ ಮಾಡಿದ್ರೆ.
ಸ್ವಲ್ಪ ಅಂತ ಹೇಳ್ಬೇಡ ನೋಡಿ, ಯಾವ ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಕಾಣ್ತತಿ. ನಿನ್ನ ಬಾಯಲ್ಲಿ ಹೇಳ್ಬೇಕು ನನಗೆ.
ಅದೇ ಸರ, ಈಗ ಹೇಳ್ದಲ್ಲ, ಅದ ಆರ್ಗಾನಿಕ್ ಮಾಡಿದ್ದು ಚೆನ್ನಾಗಿ ಕಾ ರಿಸಲ್ಟ್ ಕಾಣಿಸ್ತೈತಿ. ಇದು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಐತಿ. ಕೆಮಿಕಲ್ ಬಳಸೋದು.
ಹಂಗಾರ ಇದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ನೋಡಿದಾಗ ನಿನಗೆ ನಿನ್ನ ಮನಸ್ಸಿಗೆ ತೃಪ್ತಿ ಆಗೈತಿ, ನಮ್ಮ ಭೂಮಿ ಒಳ್ಳೆ ಅದ್ಭುತವಾಗಿ ಬೆಳೆದೈತಿ ಆರ್ಗಾನಿಕ್ ಪ್ರಾಡಕ್ಟ್ ವಿಕ್ಟರಿ ಕಿಟ್ಟಿಂದ ಬಳಸಿದ್ರಿಂದ ಅಂತ ನಿನಗೆ ಖುಷಿ ಆಗೈತಿ.
ಆಗೈತೆ ಸರ್, ಆಗೈತೆ.
ತುಂಬಾ ಹೃದಯದ ಧನ್ಯವಾದಗಳು ಮುಡಪ್ಪ. ಇದೇ ರೀತಿ ಯಾವುದೇ ರೈತರು ಬಂದು ವಿಕ್ಟರಿ ಕಿಟ್ ಪ್ರಾಡಕ್ಟ್ ಯಾವ ರೀತಿ ಕೆಲಸ ಮಾಡ್ತತಿ ಅನ್ನೋದು ನೀನು ಮನಸಾಪೂರ್ವಕವಾಗಿ ಒಳ್ಳೆ ಕಂಪನಿ, ಒಳ್ಳೆ ಪ್ರಾಡಕ್ಟ್ ಐತಿ, ಒಳ್ಳೆ ರಿಸಲ್ಟ್ ಐತಿ ಅಂತ ನಿನ್ನ ಕರಗೊಂಡು ಗಡ ಒಂದು ಧೈರ್ಯದಿಂದ ಹೇಳ್ಬೇಕು ಅಂತ ನಿನ್ನಲ್ಲಿ ವಿನಂತಿಸಿಕೊಳ್ತಾ ನಮ್ಮ ವಿಕ್ಟರಿ ಕಂಪನಿಗೂ ನಿಮ್ಮ ರೈತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ವಿಕ್ಟರಿ ಜೈ ವಿಕ್ಟರಿ.